ನಮ್ಮ ಕನ್ನಡಿಗರು ವಿಶಾಲ ಹೃದಯದವರು. ನಾವು ಅದನ್ನು ಪದೇ ಪದೇ ಹೇಳ್ತಾ ಇರ್ತೀವಿ.
ಅಲ್ಲ ರೀ, ನಿಮ್ಮ ರಾಯಚೂರು ಗೌರಿಬಿದ್ನೂರು ಕಡೆ ತೆಲುಗು ಪಿಕ್ಚರ್ಗಳು ಅಷ್ಟೊಂದು ಬರ್ತವೆ.
ಎರಡೂ ಸಿನಿಮಾಗಳು ನೋಡಲಿ. ಅಲ್ಲಲ್ಲ, ನಾನು ಹೇಳೋದು
ನಿಮ್ಮೂರ ಕಡೆನೇ ಹೇಳ್ತೀನಿ, 4 2 ಪಿಕ್ಚರ್ ತೆಲುಗು ಬಿಟ್ಬಿಟ್ಟು ಒಂದು ಕನ್ನಡ ಬಿಡ್ತೀರಾ, ಅದು ಪ್ರಾಬ್ಲಮ್ ಆಗಲ್ವಾ?
<laughs> ಅದು ಡಿಸ್ಟ್ರಿಬ್ಯೂಟ್ರುಗಳು ಎಚ್ಚೆತ್ಕೋಬೇಕು ಅದನ್ನು.
ಹೆಂಗೆ ಅಂದರೆ ಇದು ವ್ಯಾವಹಾರಿಕ ಕಲೆ. ಮಣಿರತ್ನಂ ಅವರು ತುಂಬ ಚೆನ್ನಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. It's a creative economics.
ವ್ಯವಹಾರದಲ್ಲಿ ಕಲೆ ಕೊಲೆ ಆಗಬಾರ್ದು, ಅದು ನನ್ನ ಪಾಯಿಂಟ್ ಅಷ್ಟೇ, ಇನ್ನೇನಿಲ್ಲ.
ಏನೂ ಆಗಲ್ಲ. ಈ ಥರದ್ದು ಏನು ಯಾವ್ದಾದ್ರು ಒಂದು ಸಿನಿಮಾ ಹೇಳಿ ನೋಡೋಣ. 4 ಸಿನಿಮಾ ಬಿಟ್ಟು ಒಂದು ಸಿನಿಮಾಗೆ ಅನ್ಯಾಯ ಆಗಿದೆ ಅಂತ ಒಂದು ಸಿನಿಮಾ ಹೇಳಿ,
ತುಂಬ ಸರಿಯಾಗಿದೆ.
ಹೇಳಿ ಒಂದು ಸಿನಿಮಾ ಹೇಳಿ.
ತುಂಬ ಜನ ಎಷ್ಟೋ ಸರಿ ಇದು ಬ್ಯಾಡ್ ಟೈಮ್ ರಿಲೀಸ್ ಆಯ್ತೇನೋ, ಅವರೊಟ್ಟಿಗೆ ನಾವು ಬರಬಾರ್ದಿತ್ತೇನೋ, ರಿಗ್ರೆಟ್ ಆಗಬಾರ್ದಲ್ಲ ಫ್ಯೂಚರಲ್ಲಿ ಯಾವತ್ತೋ ಒಂದಿನ ಅನ್ಸ್ಬಾರ್ದಲ್ವಾ?
ಇಲ್ಲ, ಯಾಕೆ ಹಂಗಂತಾರೆ ಅಂದರೆ ಒಂದು ಇಲ್ಲ ಕೇಳಿ, ಒಂದು ಜನರನ್ನ ಅವ್ರು ರೀಚ್ ಮಾಡೋಕ್ಕಾಗಿರಲ್ಲ. ಇವತ್ತು ತುಂಬ ಹೊಸ ಥರದ್ದು ಪ್ರತಿ ಪ್ರಮೋಷನ್ನು ತುಂಬ ಇಂಪಾರ್ಟೆಂಟು.
ಪ್ರಮೋಷನ್ಸ್.
ಅದರಲ್ಲಿ ಪ್ರತಿಯೊಬ್ಬನು ಹೊಸ ಗೂಗ್ಲಿ ಹಾಕೋದನ್ನ ಯಾರ್ಕಾರ ಹಾಕಬೇಕು, ಇನ್ನೊಂದು ಹಾಕ್ಬೇಕು, ಈ ಥರದ್ದು ಏನೋ ಬೇಕು. ಎರಡನೇದು ಕಂಟೆಂಟ್ ಚೆನ್ನಾಗಿರಲ್ಲ. ಕಂಟೆಂಟ್ ಚೆನ್ನಾಗಿಲ್ಲದೆ ಹೋದ ನೋಡಿ, ಕನ್ನಡ ಚಿತ್ರರಂಗದಲ್ಲಿ, ಭಾರತೀಯ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಸೋತಿದ್ದ ಉದಾಹರಣೆ ಎರಡೇ.
ಹೌದಾ?
ಒಂದು ಗಟ್ಟಿ ಮೇಳ, ಇನ್ನೊಂದು ಸ್ಪರ್ಶ. ಸೋತಿದ್ದು ಅಂದರೆ ಅಷ್ಟು ದೊಡ್ಡ ದುಡಿಲಿಲ್ಲ ಎರಡು ಪಿಕ್ಚರ್. ಯಾಕಂದರೆ ಅಣ್ಣವ್ರು ಕಿಡ್ನಾಪ್ ಆಯಿತು ಏಕಕಾಲದಲ್ಲಿ.
ಪರಿಸ್ಥಿತಿಗಳು.
ಪರಿಸ್ಥಿತಿಗಳು ಯಾವುದೋ ಗಲಾಟೆ ಆಯಿತು, ಸುನಾಮಿ ಬಂದ್ಬಿಡ್ತಂತೆ, ಇದೇನೋ ಕೋವಿಡ್ ಬಂದ್ಬಿಡ್ತಂತೆ, ಈ ಥರ ಪ್ರಾಕೃತಿಕ ಇದಕ್ಕಾಗುತ್ತೆ. ಬಿಟ್ಟರೆ ನನಗೆ ಕನ್ನಡದ ಪ್ರೇಕ್ಷಕರ ಮೇಲೆ ಎಷ್ಟು ಭರವಸೆ ಇದೆ ಅಂದರೆ ಒಳ್ಳೆ ಸಿನಿಮಾನ ಖಂಡಿತವಾಗಲೂ ಕೈ ಬಿಟ್ಟು ನೀವು 50 ಮಾರ್ಕ್ಸಿಗೆ ಸಿನಿಮಾ ಮಾಡಿರೋರು 35 ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರೆ ನಿಮ್ಮನ್ನು.
ಎಸ್ ಎಸ್ ಸರ್, ಎಲ್ಲರೂ ನಮ್ಮವರೇ. ನಮಗೆ ದಾದಾ ಸಿನಿಮಾನೂ ಚೆನ್ನಾಗಾಗಲಿ, ಶಿವಣ್ಣ ಅವ್ರ ಸಿನಿಮಾ ಚೆನ್ನಾಗಾಗಲಿ, ಉಪ್ಪಿ ಸರ್, ರಾಜ್ ಬಿ ಶೆಟ್ಟಿ ಅವ್ರು ಮಾಡಿರ್ತಕ್ಕಂಥದ್ದು, ಕನ್ನಡಿಗರು ಇಬ್ಬರನ್ನೂ ಕೈ ಹಿಡೀಲಿ, ಇಬ್ಬರಿಗೂ ಒಳ್ಳೆ Business ಆಗಲಿ. ಸೊ ಈ ಥರ ಎರಡು ದೊಡ್ಡ ಸಿನಿಮಾಗಳು ಗೆದ್ದಾಗ ಚಿತ್ರರಂಗ ಚೆನ್ನಾಗಿರುತ್ತೆ.
ಅಲ್ಲ, ಅದು 45, ಇದು 47, ಮಧ್ಯದಲ್ಲಿ ಇನ್ನೊಬ್ರು 46, ನೆನ್ಪಿಟ್ಕೊಳ್ಳಿ.
<laughs> ಏನು ಸೀರೀಸ್ ಅಲ್ವಾ ಅದು?
ಹಾಂ, ಮತ್ತೆ ನೇಚರ್.
45, 46, 47, amazing, <laughs> super. Sudeep ಸರ್ನ ತುಂಬ ಜನ ದಾದಾ ಅಂತ ಕರೆಯೋದ್ರ ಬಗ್ಗೆ ಚಕಾರ ಎತ್ತಿದ್ರು. ಅದರಲ್ಲಿ ಸುದೀಪ್ ಅವ್ರನ್ನ ಫಸ್ಟ್ ಟೈಮ್ ದಾದಾ ಅಂತ ಕರೆಯೋಕ್ಕೆ ಶುರು ಮಾಡಿದ್ದು ನೀವು. ನಾನು ಆ ಸರ್ಕಲಲ್ಲಿ ಇದ್ದಿದ್ರಿಂದ ಏನೋ ಗೊತ್ತಿಲ್ಲ, ನನಗೂ ಅದೇ ಬಂದ್ಬಿಡ್ತು. ನಾನು ದಾದಾ ಅಂತ ಕರೆಯೋಕ್ಕೆ ಶುರು ಮಾಡಿದೆ. ನನಗೂ ಸೋಷಿಯಲ್ ಮೀಡ್ಯಾದಲ್ಲಿ ಒಂದಷ್ಟು ಕಮೆಂಟ್ಸ್ ಹಾಕೋಕ್ಕೆ ಶುರು ಮಾಡಿದ್ರು. ದಾದಾ ಅಂದರೆ ಒಬ್ಬರೇ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ಕರಿಬೇಕು, ನೀವು ಅವ್ರಿಗೆಲ್ಲ ಯಾಕೆ ಕರಿತೀರಾ ಅಂತೆಲ್ಲ ನನಗೂ ತುಂಬ ವೈಯಕ್ತಿಕವಾಗೆಲ್ಲ ಮೆಸೇಜ್ಗಳು ಹಾಕಿದ್ರು, ಕಮೆಂಟ್ಗಳು ಹಾಕಿದ್ರು. ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ದಾದಾ ಅಂದರೆ ಪ್ರೀತಿಯಿಂದ ಅಣ್ಣ ಅಂತಕ್ಕಂಥದ್ದು. ದಾದಾ ಯಾರು ಗೊತ್ತಾ, ಸಾಂಗೆ ಬಂದ್ಬಿಡ್ತಲ್ಲ ಮಾರ್ಕ್ ಸಿನಿಮಾದಲ್ಲಿ.
ಇಲ್ಲ, ಈ ದಾದಾ ಬಗ್ಗೆ ಒಂದು ಪ್ರಶ್ನೆ ಕೊಡ್ತೀನಿ ನೋಡಿ.
ಓಕೆ
ಈ ಥರ ಬೈಯೋರು ಈಗಲೂ ಕೆಳಗಡೆ ಕಮೆಂಟ್ ಹಾಕ್ಬೋದು, ಬೈಬೋದು. ನನ್ನ ವಂಶವೃಕ್ಷನೇ ಫ್ರೀ ಇದೆ ಅವ್ರು ಬೈಯೋರಿಗೆ.
ಓಕೆ
ನನಗೆ ಅವ್ರ ಬಗ್ಗೆ ಸಂತೋಷ ಇದೆ. ಅವ್ರ ಸಿಟ್ಟನ್ನು ನನ್ನ ಮುಖಾಂತರ ನಾನು ತೀರಿಸ್ಕೊಳ್ಳಿ ಅಂತ ತೊಂದರೆ ಇಲ್ಲ. ದಾದಾ ಅಂದರೆ ಅದು ಬೆಂಗಾಲಿ ಮೂಲದ, ಹಿಂದಿ ಮೂಲದ ಪದ. ನೀವು ದಾವಣಗೆರೆ ದಾಟಿದ್ರೆ ದಾದಾ ಬಾಬಾ ಅನ್ನೋದು ಪ್ರತಿ ಮನುಷ್ಯನಿಗಿದೆ.
ಹ್ಞೂ
ತಂದೆ ಸಮಾನಾದ ಒಬ್ಬ ದೊಡ್ಡ ಅಣ್ಣ ಅಂತ ಅಷ್ಟೆ.
ಹ್ಞೂ
ನನಗೆ ಅಣ್ಣ ಇಲ್ಲ. ನಾನು ಯಾರ ಅಭಿಮಾನಿ ಗೊತ್ತಾ ನಿಮಗೆ?
ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿ, ಡೈಯರ್ಡ್ ಅಭಿಮಾನಿ ಗೊತ್ತು ನಮಗೆ.
ನಾನು ನೋಡಿದ ಮೊದಲ ಕಟೌಟ್, ನಾನು ಇವತ್ತಿಗೂ ಯಾವತ್ತಿಗೂ ನಾನು ಒಬ್ಬರೇ ಒಬ್ಬರು ಆ್ಯಕ್ಟ್ರಿಗೆ ಅಭಿಮಾನಿ, ವ್ಯಕ್ತಿತ್ವಕ್ಕೆ ಅಭಿಮಾನಿ, ಎಲ್ಲದಕ್ಕೂ ಅಭಿಮಾನಿ ಅಂದರೆ ನಾನು ಹೇಳೋದು, ನಾನು ನೋಡಿದ ಮೊದಲ ಕಟೌಟ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್.
ಹೇಳಿದ್ರಿ ನೀವು.
ಇವತ್ತು ಆ ಕಡೆಗೆ ಹಾಕಿಲ್ಲ, ಯಾಕಂದರೆ ಕೈ ವೀಕ್ ಆಗಿರೋದ್ರಿಂದ ಅದನ್ನು ಹಾಕ್ತಾ ಇಲ್ಲ, ತೆಗೆದಿದ್ದೀನಿ. ಅವ್ರ ಕೈಯಾರೆ ನೀನೆಲ್ಲೋ ನಾನೆಲ್ಲೋ ಒಂದು ಪ್ರೆಸ್ ಮೀಟ್ಗೆ ಹೋದಾಗ, ಅವತ್ತು ನನ್ನ ಬರ್ಡೇ ಇತ್ತು ಆಗಸ್ಟ್ 15, ಅವರೇ ಹಾಕಿ, ವೆಂಕಟೇಶ್ ಅಂತ ಚಿಕ್ಕಬಳ್ಳಾಪುರದವ್ರು ನೆನಪಿದೆ, ಅವರೊಂದು 100 ಮಾಡಿಸ್ಕೊಬಂದಿದ್ರು ಬೆಳ್ಳಿ ಕಡಗನ ವಿಷ್ಣು ಸರ್ಗೆ ಹಾಕೋಕ್ಕೆ, ಅವರು ಹಾಕಿದರು.
ಅವರಾಗ ಅವರೇ ಹಾಕಿದ್ದಿದ್ದು. ಓಕೆ ಓಕೆ.
ನಾನು off the record ghost writer ಆಗಿ 2 ಸಿನಿಮಾ ವಿಷ್ಣು ಸರ್ಗೆ ಡೈಲಾಗ್ ಬರೆದಿದ್ದೀನಿ.
ಓ ಸೂಪರ್ ಅಲ್ಲ,
ಕೆಲವು ಡೈರೆಕ್ಟರ್ಗಳು ನನ್ನ ಹೆಸರು ಹಾಕಿಲ್ಲ, ಜರ್ನಲಿಸ್ಟ್ ಇದ್ದೇನಾ
ಪರವಾಗಿಲ್ಲ ಹೇಳಿ ಇವಾಗ ಒಂದು ಆ ಸಿನಿಮಾಗಳ ಹೆಸರುಗಳು.
ಇಲ್ಲ ಇರಲಿ, ಯಾಕಂದರೆ ಅಲ್ಲಿ ಯಾರ್ದೋ ಒಬ್ಬರದ್ದು ಹೆಸರಿದೆ.
ಸಮಯ ಸಂದರ್ಭಗಳು ಬಂದಾಗಾದರೂ ಹೊರಗೆ ಬರಬೇಕವು.
ಇಲ್ಲ ನಿಮಗೆ ಮೆಸೇಜ್ ಕಳಿಸಿರ್ತೀನಿ ಹಾಕೊಳ್ಳಿರಂತೆ ಅಧಿಕೃತ. ಯಾಕಂದರೆ ಅವ್ರ ರೈಟರ್ಸ್ ಇದ್ದಾರೆ, ಈಗ ಡೈರೆಕ್ಟರ್ಸ್ ಇದ್ದಾರೆ.
Okay ಓಕೆ
ನನಗೆ ವಿಷ್ಣು ಸರ್ ಕರೆದು 2 ಸಿನಿಮಾ, ಒಂದು ತೆಲುಗಿಂದ ಕನ್ನಡಕ್ಕಾದ ಸಿನಿಮಾ, ಇನ್ನೊಂದು ಸ್ಟ್ರೈಟ್ ಸಿನಿಮಾ.
ಓಕೆ ಓಕೆ.
ಅದು 2 ಸಿನಿಮಾಗೂ ನಾನು ಡೈಲಾಗ್ ರೈಟ್ರು. ನೀವು ನಂಬಲ್ಲ, 3 ಚೆಕ್ ಕೊಟ್ಟಿದ್ದಾರೆ ನಂಗೆ ವಿಷ್ಣು ಸರ್.
ಓ ಟಾಗೋರ್ ರಿಮೇಕ್ ಗೊತ್ತಾಯ್ತು ಬಿಡಿ.
ಇಲ್ಲ ಬಿಡಿ, ಅದು ಹೋಗ್ಬಾರ್ದು, ಅರ್ಥ ಆಯ್ತು ಅನ್ಸ್ಕೊಂಡು ನಿಮಗೆ.
ಓಕೆ. ಹ್ಞೂ
ಚೆಕ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಡೈಲಾಗ್ ರೈಟ್ರಿಗೆ ಅಷ್ಟು ಪೇಮೆಂಟ್ ಕೊಡ್ತಾರೆ ಅಂತ ನಾನು ಇವತ್ತಿಗೂ ತಗೊಂಡಿಲ್ಲ. 57ನೇ ಸಿನಿಮಾ ಕೆಲಸ ಮಾಡ್ತಾಯಿದ್ದೀನಿ.
ಗ್ರೇಟ್ ಅಲ್ಲ, ಗ್ರೇಟ್.
ಒಂದು ಇನ್ನೊಂದರಲ್ಲಿ ಒಂದಿನ ಲಂಕೇಶ್ ಪತ್ರಿಕೆ ಆಫೀಸಿಂದ ಡೇ ಆ್ಯಂಡ್ ನೈಟ್ ಮಾಡಿಸ್ತಾಯಿದ್ರು ನಮ್ಮ ದಣಿ, ಅನ್ನ ಕೊಟ್ಟ ದಣಿ ಇಂದ್ರಜಿತ್ ಲಂಕೇಶ್ ಅವರು.
ಓಕೆ
ಅವಾಗ ಬೈ ವೀಕ್ಲಿ ಬರ್ತಾಯಿತ್ತು, ವೀಕ್ಲಿ 2 ಬರ್ತಾಯಿತ್ತು. ಯಾವುದೋ ಒಂದು ಟಿ ಶರ್ಟ್ ಹಾಕೊಂಡು ಮಲಗಿದ್ದೊಂದು ಬ್ರಷ್ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟೆ. What is this, why are you like this ಹಾಂ ಅಂತ ಬೈದರು.
ಓಕೆ
ನಾನು ಅವ್ರನ್ನ ಅಪ್ಪಾಜಿ ಅಂತಿದ್ದೆ. ಅಪ್ಪಾಜಿ ಇಲ್ಲ, ಆಫೀಸ್ ಬಂದೆ Hosakerehalli cross, no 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 you must take good shirts and all ಅಂತ ತಂದು ದಡಾರ್ ದಡಾರ್ ಅಂತ ಒಂದು ಚೆಕ್ ಬರೆದ್ರು. ಟೀ ಶರ್ಟ್ ತಗೊಳಕ್ಕೆ ಯಾರು 26,000 ಕೊಡ್ತಾರ? ಅದು ಯಾಕೆ ಹಂಗೆ ನಂಬರ್ ಬರೆಯೋರೋ ಗೊತ್ತಿಲ್ಲ. ಅವ್ರು ನ್ಯೂಮರಾಲಜಿಕಲಿ ಬರೆಯೋರು ಚೆಕ್ ಮೇಲೆ. ಮೊದಲು 2 ಕೊಟ್ಟಿದ್ದ ಚೆಕ್ಕು ದೊಡ್ಡದು ಬಿಡಿ, ಲಕ್ಷಗಟ್ಟಲೆಲ್ಲಿತ್ತು.
ಓಕೆ.
ಹಿಂದ್ಗಡೆ ಏನು ಮಾಡಿಬಿಟ್ರು, ಒಂದು ಲೆಟ್ರ್ ಬರೆದ್ರು.
ಹ್ಞೂ
ಮೆಣಸಿನಕಾಯಲ್ಲಿ ಕೆಂಪು ಮೆಣಸಿನಕಾಯಿ ಇದೆ, ಹಸಿರುದು ಮೆಣಸಿನಕಾಯಿ ಇದೆ, ಬಣ್ಣ ಬೇರೆ, ರುಚಿ ಬೇರೆ, ಎಲ್ಲವೂ ಬೇರೆ. ನನ್ನ ಬಣ್ಣ ನಿನ್ನ ಬಣ್ಣ ಬೇರೆ ಇರ್ಬೋದು, ಹೃದಯ ಒಂದೇ, ನಾವೆಲ್ಲೋ ಐಕ್ಯತೆಯೆಡೆಗೆ ಸಾಗೋಣ ಅಂತ ಬರೆದ್ಬಿಟ್ಟು ಸೈನ್ ಹಾಕ್ಬಿಟ್ರು. ಆ ಚೆಕ್ ನಾನು ಹೆಂಗೆ ಹಾಕ್ಲಿ? ವಿಷ್ಣು ಸಾರ್ ಬರ್ಕೊಟ್ಟಿರೋ ಚೆಕ್ನ ನಾನು ಹೆಂಗೆ ಹಾಕ್ಲಿ? ಇವತ್ತಿಗೂ ಇಟ್ಕೊಂಡಿದ್ದೀನಿ ಆ ಕಡೆಗೆ ಅದನ್ನು.
ಏ ಸೂಪರ್ ಅಲ್ಲ,
ಅದು ನನಗೆ ಕೋಟಿ. ಎಷ್ಟೋ ಜನ ಕೇಳಿದ್ದಾರೆ 50 ಲಕ್ಷ ಕೊಡ್ತೀವಿ ಕೊಡಿ ಅಂತ. ನಿಜವಾಗ್ಲೂ ಕೇಳಿದ್ದಾರೆ. 50 ಲಕ್ಷಕ್ಕೊಬ್ಬ ಗದಗದವನು ಒಬ್ಬ, ಅವನು ರಾಜಕಾರಣಿ ಇದ್ದಾನೆ ಈಗ BJP ಪಾರ್ಟಿಲಿ, ಇದನ್ನು ಕೊಟ್ಬಿಡಿ ಅಂತ ಕೇಳಿದ್ದಾನೆ. ಅದೇನು ಕೊಡೋಕ್ಕಾಗುತ್ತೆ ನಾನು ಅದನ್ನು? ದಾದಾ ಅಂದರೆ ಅಣ್ಣ. ಈ ವಿಷ್ಣು ಸಾರ್ ಇವಾಗ ಇದ್ದಿದ್ರೆ ದೈಹಿಕವಾಗಿ ನಾನು ಅವ್ರನ್ನ ದಾದಾ ಅಂದಿದ್ರೆ ಕರೆಕ್ಟ್ ಮಗನೇ, ನಿನ್ನ ಅವರ ಸಂಬಂಧಕ್ಕೆ ಕರೆಯಲು ಅರ್ಥ ಇದೆ ಅಂತ ಅವರೇ ಹೇಳಿರೋದು.
ಅವರೇ ಹೇಳಿ.
ನಾನು ಯಾವತ್ತೂ ವಿಷ್ಣು ಸರ್ನ ದಾದಾ ಅಂತ ಕರೆದಿಲ್ಲ, ಅಪ್ಪಾಜಿ ಅಂತಲೇ ಕರೆದಿರೋದು. 5 ವರ್ಷದಿಂದ 7 ವರ್ಷ ಒಡನಾಟ ಅವ್ರ ಜೊತೆ,
ಸೂಪರ್ ಸೂಪರ್.
ಅಂತರಂಗ ಬಹಿರಂಗದ ಜೊತೆ ಒಡನಾಟ. ಅವರು ಬನ್ನಂಜೆ ಗೋವಿಂದಾಚಾರ್ಯ ಅವರ ಮನೆಯಲ್ಲಿ ಈಜಿಪ್ಟ್ ಥರದಲ್ಲಿ ಕಟ್ಟಿದ ಒಂದು ಗುಹೆ, ಸ್ಪಿರಿಚುವಲ್ ಕನೆಕ್ಟ್, ತಾವು ರಮಣ ಮಹರ್ಷಿಗಳು, ಇನ್ನೊಂದು ಅವರ ಜೀವನದ ದುಃಖಗಳು ಎಲ್ಲದನ್ನೂ ಮಾತಾಡಿದ್ರೆ ನಾನು ಎಲ್ಲ ಸೀರಿಯಸ್ ಬರ್ದಿದ್ದೀನಿ ಲಂಕೇಶ್ ಪತ್ರಿಕೆಯಲ್ಲಿ. ತುಂಬ ತುಂಬ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ಊಟ ಮಾಡಿಸಿ, ನಾನು ಎರಡನೇ ಮದುವೆ ಆದಾಗ ಫಸ್ಟ್ ಹೋಗಿ ಆಶೀರ್ವಾದ ತೊಗೊಂಡಿದ್ದು ಅವ್ರ ಹತ್ರ.
ಬರವಣಿಗೆ ಮಾತ್ರ ನಿನ್ನ ಮೆರವಣಿಗೆ ನಿಲ್ಲಿಸ್ಬೇಡ ಅಂದಿದ್ರು.
ಸೂಪರ್ ಸೂಪರ್.
ಮಬ್ಬಾಗಬೇಡ, ಮಬ್ಬಾಗದ ಮಾನವಾಗುವಂತ ಅವರು ಎಡಗೈಲಿ ಅದು ತಟ್ಟಿ. ನಿಮಗೆ ವಿಷ್ಣು ಸೇನಾ ವಿವಾದ ಆಯಿತು ಪ್ರೆಸ್ ಮೀಟಲ್ಲಿ, ನೀವುಗಳು ಜರ್ನಲಿಸಮಲ್ಲಿ ಇದ್ದಿದ್ರೆ ಅವಾಗ ಗೊತ್ತಿರುತ್ತೆ. ಇದೇನಂದರೆ ಒಬ್ಬ ಅಣ್ಣನ್ನ ಅಣ್ಣ ಅಂತ ಕರಿತಾ ಇದ್ದೀವಿ ಅಷ್ಟು ಬಿಟ್ಟರೆ ಇವರಲ್ಲ ಅವರು ಅಂತ ಅಲ್ಲ, ಅವ್ರ ಜಾಗಕ್ಕೆ ಇವ್ರನ್ನ ತಂದಿದ್ದೀವಿ ಅಂತಲ್ಲ. ಯಾರು ಏನೇ ಅಂದರು ನಾನು ಅವ್ರನ್ನ ದಾದಾ ಅಂತಾನೆ ಕರೆಯೋದು. ಕಿಚ್ಚ is my ದಾದಾ.
ಅಲ್ಲ, ನಾವು ನೀವು ದಾದಾ ಅಂತ ಕರಿತೀವಲ್ಲ, ನಮಗ್ ದಾದಾ ಇವರೇ ಇರ್ಬೋದು, ಆದ್ರೆ ಆ ದಾದಾ ಕೂಡ ದಾದಾ ಅವರ ಫ್ಯಾನೇ ಅಲ್ವಾ?
ಹಾಗಂತ ಇನ್ನೊಂದು ಹೇಳ್ತೀನಿ, ವೀರಕಪುತ್ರ ಶ್ರೀನಿವಾಸ ಅವ್ರನ್ನ ಕೇಳಿ ಇನ್ನೊಂದು ಕೇಳಿ, ಫ್ರೀಡಮ್ ಪಾರ್ಕಲ್ಲಿ ರಕ್ತದಲ್ಲಿ ಪತ್ರ ಬರೀಬೇಕು ಅಂದಾಗ ಶ್ರೀನಗರ ಕಿಟ್ಟಿಯವರು ನಾವು ಒಂದು ಸಿನಿಮಾ ಡಿಸ್ಕಷನ್ ಮಾಡಿದಾಗ, ಕಿಟ್ಟಪ್ಪ ಹಿಂಗೆ ನಡೀತಾ ಇದೆ, ನಡಿ ನಾನು ಬರುತ್ತೇನೆ, ನಡಿ ಚಂದ್ರಣ್ಣ ಅಂತ ಬಂದ್ವಿ. ಚಂದ್ರಪ್ಪ ಅಂತ ಫಸ್ಟ್ ಪತ್ರ ಬರೆದವ್ನು ನಾನು.
ಹ್ಮ್
5 ಜನ ಮುಖ್ಯಮಂತ್ರಿಗಳು ಬಂದರು, ವಿಷ್ಣು ಸರ್ ಸ್ಮಾರಕ ಆಗಲಿಲ್ಲ ಅಂತ ಹೋರಾಟ ಮಾಡಿದವ್ನು ನಾನು.
ಹ್ಮ್ ಹ್ಮ್ ಹೌದು,
ಯಾರಿಗೆ ಯಾರು ಯಾವ ಪ್ರೀತಿನೂ ಸಾಬೀತುಪಡಿಸ್ಕೋಬೇಕಾಗಿಲ್ಲ. ಯಾರನ್ನ ಹೆಂಗೆ ಕರಿತೀವಿ ಅನ್ನೋದ್ರ ಮೇಲೆ ಇರಲ್ಲ, ಹೆಂಗೆ ಮೆರೆಸ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ.
ಅದು ನಮಗೆ ಗೊತ್ತಿದ್ರೆ ಸಾಕು, ನಮ್ಮ ಅಂತರಾತ್ಮಕ್ಕೆ ಗೊತ್ತಿದ್ರೆ ಸಾಕು.
ಅದು ಆ ವಿಷ್ಣು ಸರ್ ಅನ್ನೋದು ಅಲ್ಲಿದ್ದಾರೆ, ಅದನ್ನು ದಾದಾ ಅನ್ನೋದ್ರಲ್ಲೆಲ್ಲ ಇದೆಲ್ಲ ಆಗೋದಿಲ್ಲ. ಬಟ್ ಇವ್ರುಗಳಿಗೆ ಇಷ್ಟು ಹೇಳಿದ್ರು ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಮಾತ್ರ ಅವ್ರನ್ನ ದಾದಾ ಅಂತಲೇ ಕರೆಯೋದು. ಅದು ಹೆಂಗೆ ಆಯಿತು ಅಂದರೆ, ಚರ್ಚೆ ಮಾಡೋವಾಗೆಲ್ಲ ನಾನು ಈಗ ನಮಗೆ ವಿಜಯ್ ಕಾರ್ತಿಕೇಯನು ಮ್ಯಾಕ್ಸ್ ಬಿಫೋರ್ ಎಲ್ಲ ಪರಿಚಯ ಅಲ್ವಾ, ಅಲ್ಲಿಂದನೇ ಅಲ್ವಾ, ದಾದಾ ದಾದಾ ಅಂತ ಕರೆಯುವಾಗ ಅವ್ರ ಸೌಂಡು ಬೇಕಲ್ಲ ತಲೆವಾ ಅಂತ ಅವ್ರನ್ನ ನೋಡಿ ಇದು ಚೆನ್ನಾಗಿರುತ್ತೆ ದಾದಾನ ನಾನು ಅವರು ಗತ್ತಾನವ್ರ ಆಳ್ ಅಂತ ಅವರು ನಾವು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೆ ಹೇಳಿದ್ಮೇಲೆ ಆ ಅಜನೀಶ್ ಕೇಳಿ ಆ್ಯಕ್ಚುಲಿ ಪೆನ್ ಮಾಡಿದ್ ವಿಜಯ್ ಇದನ್ನ.
ಹ್ಮ್ ಹ್ಮ್ ಓಕೆ
ಇದು ಹೆಂಗಿರುತ್ತೆ, ನನಗೊಂದು 2 ಲೈನ್ ಕಳಿಸಿದ್ರೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಇದನ್ನು ಮಾಡಿ ಅಂತೇಳಾಯಿತು.
ಓಕೆ,
ಅದು ಅಲ್ಲಿಗೆ ಬಂತು ಬಿಟ್ಟರೆ ಅಣ್ಣನೇ ಹೇಳಿದಾರೆ ದಾದಾ ಅಂದರೆ ಅವರೇನೆ ವಿಷ್ಣು ಸಾರೇ ಅಂತ, ಅದರಲ್ಲಿ ಏನಿಲ್ಲ.
ಹೌದು, ಹೇಳಿದ್ದಾರೆ ಹೇಳಿದ್ದಾರೆ.
ಅಷ್ಟು ಬಿಟ್ಟರೆ ಅದನ್ನು ತುಂಬ ದೊಡ್ಡದಾಗಿ ಎಳ್ಕೊಂಡು ಅದನ್ನೊಂದು ಕಾಂಟ್ರವರ್ಸಿ ಥರ ಮಾಡಿಕೊಂಡು ನೆಕ್ಸ್ಟ್ ಸಾಂಗ್ ರಿಲೀಸ್ ಆದಾಗಲೂ ಅದೇನು ಆಗೋ ಅವಶ್ಯಕತೆ ಇಲ್ಲ. ಅವ್ರಿಗಿರೋ ಗೌರವ ಅವ್ರಿಗಿರ್ತದೆ, ಇವ್ರಿಗಿರೋ ಗೌರವ ಇವ್ರಿಗಿರ್ತದೆ. ಈಗ ಎಲ್ಲರೂ ಇಂಡಸ್ಟ್ರಿಲಿ ಒಂದು ಅನ್ಕೊಂಡ್ರಪ್ಪ ಕನ್ನಡ ಚಿತ್ರರಂಗದಲ್ಲಿ, ಅಂಬರೀಷ್ ಅವ್ರ ನಂತರ ದರ್ಶನ್ ಅವರು ಅಂದ್ಕೊಂಡ್ರು, ಶಂಕರ್ ನಾಗ್ ಅವ್ರ ನಂತರ ಉಪ್ಪಿ ಸಾರು ನಮ್ಮ ಅಂದ್ಕೊಂಡ್ರು, ರಾಜಣ್ಣನ ನಂತರ ಶಿವಣ್ಣ ಇವರು ಅಂದ್ಕೊಂಡ್ರು, ವಿಷ್ಣು ಸಾರ್ ಆದ ತಕ್ಷಣ ಅಲ್ಲ ಹೇಳ್ತೀನಿ, ವಿಷ್ಣು ಸಾರ್ ಆದ ತಕ್ಷಣ ಕಿಚ್ಚ ಆ ದಾರಿಲಿ ಅಂದ್ಕೊಂಡ್ರು, ಟೈಗರ್ ಪ್ರಭಾಕರ್ ಅಂದ ತಕ್ಷಣ ದುನಿಯಾ ವಿಜಯ್, ಈ ಥರ ಒಬ್ಬೊಬ್ರಿಗೆ ಅವರವರೇ ಕ್ಯಾಲ್ಕುಲೇಷನ್ ಬರ್ಕೊಂಡ್ರು.
ಎಲ್ಲರೂ ವೈಯಕ್ತಿಕವಾಗಿ ಅವರವರೇ ಅಷ್ಟೇ,
ಹಂಗಂದ ತಕ್ಷಣ ಅವ್ರು ಆಗಕ್ಕಾಗಲ್ಲ.
ಹಾಗಕ್ಕೆ ಸಾಧ್ಯವಿಲ್ಲ.
ಅವರ ನೋಟ, ಅವ್ರ ಕಣ್ಣೋಟ, ಅವ್ರ ತನ, ಅವ್ರದ್ದೊಂದು ಫೀಲು ಅದ್ರಲ್ಲಿ ನಾವು ಕಾಣ್ತಾ ಇದ್ದೀವಿ, ಅವರ ಆ ಅಂಶ ಇದೆ ಅಂತ ಅಷ್ಟೇ.
ಫೀಲ್ ಹೌದು, ಟ್ರೂ ಟ್ರೂ,
ದೇವರ ಅಂಶ ನಿನ್ನಲ್ಲಿದೆ ಅಂತಾರಲ್ಲ ಅಷ್ಟೇ. ಯಾಕಂದರೆ ಈ ದಾದಂಗೆ ಆ ದಾದ ರೋಲ್ ಮಾಡಲ್ಲ, ಇನ್ನು ನಾನೇನು ಮಾತಾಡೋದು ಮಾದ.
ಅಷ್ಟೇ. <laughs> ಒಳ್ಳೆ ಮಾತು ಹೇಳಿದ್ರೆ ಬಿಡಿ, ಎಲ್ಲಿ ಮುಗೀತದು. ಎಸ್ ಸರ್, ಈಗ ಸಂದರ್ಶನದ ಪ್ರಮುಖ ಘಟ್ಟಕ್ಕೆ ಬಂದ್ಬಿಡ್ತೀನಿ.
ಬಂದ್ಬಿಡಿ, ಬರ್ತಾ ಇರಿ.
ಬಿಗ್ ಬಾಸ್ ಮತ್ತು ಟ್ರಾಲ್ ಪೇಜಸ್ಗೂ ಏನು ಸಂಬಂಧ ಅನಿಸುತ್ತೆ ನಿಮಗೆ?
ಅನ್ನ ಮತ್ತು ಹಸಿವಿಗಿರೋ ಸಂಬಂಧ. ಬಿಗ್ ಬಾಸ್ ಅನ್ನ, ಟ್ರೋಲ್ ಪೇಜಸ್ ಹಸಿವು.
ಓಕೆ,
Due respect to all troll pages, my brothers. ನಾನು ಅವ್ರನ್ನ ತುಂಬ ಇಷ್ಟಪಡ್ತೀನಿ, ಗೌರವ ಮಾಡ್ತೀನಿ.
ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆ ಹೇಳ್ತೀನಿ, ನೀವೇನು ನೆಗೆಟಿವ್ ಮಾಡ್ತಿದ್ದಾರೆ ಅಂತ ಕೇಳಕ್ಕೆ ಬಂದ್ರಿ ಅಲ್ವಾ ನೀವು?
ಎಕ್ಸಾಕ್ಟ್ಲಿ. ಯಾಕಂದರೆ ಇಷ್ಟು ದಿನ ಬಿಗ್ ಬಾಸು 11 ಸೀಸನ್ಗಳ ಲೆಕ್ಕ ಒಂಥರ ಇತ್ತು, ಈ ಸೀಸನ್ನ ಲೆಕ್ಕ ಇನ್ನೊಂದು ಥರ ಇದೆ. ಇಲ್ಲಿವರೆಗೂ ಯಾರ್ಯಾರನ್ನೋ ಡಿಫೇಮ್ ಮಾಡ್ಕೊಂಬರ್ತಿದ್ರು, ಇನ್ಯಾರ್ದೋ ಏನೇ ವಿಚಾರಗಳಾದರೂ ಟ್ರೋಲ್ ಪೇಜಸಲ್ಲಿ ಟ್ರೋಲ್ ಆಗ್ತಾ ಬರ್ತಿತ್ತು. ಫಾರ್ the first time ಈ ಬಾರಿಯ ಬಿಗ್ ಬಾಸಲ್ಲಿ ಸುದೀಪ್ ಸರ್ನೇ ಟ್ರೋಲ್ ಮಾಡ್ತಿದ್ದಾರೆ.
ಅದಕ್ಕೆ ಬಂದೆ ನೋಡಿ. ನಾವು ಗಮನಿಸಿದೆ ಇದನ್ನು, ಗಮನಿಸಿ ಏನು ನಡೀತಾ ಇದೆ. ಯಾಕಂದರೆ ನಾನು ಒಳಗೂ ಹೊರಗೂ ಎರಡೂ ಕಡೆ ಇರೋನಾದ್ರಿಂದ ಮೀಡಿಯಾದಲ್ಲಿದ್ದೀನಿ, ಚಿತ್ರರಂಗದಲ್ಲಿದ್ದೀನಿ, ಬಿಗ್ ಬಾಸಲ್ಲಿ ದಾದನ ಜೊತೆ ಇರ್ತಿದ್ವಿ. ಈ ವರ್ಷ ಸ್ವಲ್ಪ ಆರೋಗ್ಯದ ಕಾರಣಕ್ಕೆ ಓಡಾಟ ಮಾಡೋಕ್ಕಾಗಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.